ಇಂದಿನ ನಗೆಗುಳಿಗೆಗೆ ಎಲ್ಲರಿಗೂ ಸ್ವಾಗತ. ವಿಷಯ ತಾಜಾ ಹುಲಿ. ನಮಸ್ಕಾರ ಕಣ್ರಣ್ಣ. ಬೈಟು ಬಳಗದಲ್ಲಿ ಕಾಪಿ ಪೇ ಚರ್ಚೆ ಶುರುವಾಗದಂಗೆ ಕಾಣ್ತಿದೆ. ಹ್ಞೂ ಕಣಣ್ಣ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಹುಲಿ ಸಮೀಕ್ಷೆ ಬಿಡುಗಡೆ ಆಗದೆ. ರಾಜ್ಯದಲ್ಲಿರುವ ಹುಲಿಗಳ ಸಂಖ್ಯೆ ಮುನ್ನೂರ ತೊಂಬತ್ತ್ಮೂರಂತೆ. ಬಿಡ್ರಣ್ಣ, ಈ ಬೆಸ ಸಂಖ್ಯೆಗಳ ಸಮೀಕ್ಷೆ ವರದಿಯನ್ನು ಹೆಂಗೆ ನಂಬೋದು? ಜಾತಿ ಗಣತಿ ಜನಗಣತಿ ವರದಿಯೇ ಅಪನಂಬಿಕೆಗೆ ಗುರಿಯಾಗಿ ಧೂಳು ತಿಂತಾವೆ. ಪ್ರಾಣಿ ಗಣತಿ ವರದಿ ಅನುಮಾನಾಸ್ಪದವೇ ಸರಿ ಕಣ್ರಣ್ಣ. ಸಮೀಕ್ಷೆ ಸಿಬ್ಬಂದಿ ನಮ್ಮ ಓಣಿಗೆ ಬಂದೇ ಇಲ್ಲ, ನಾವು ಬಂದಾಗ ಅವರು ಪ್ಯಾಟೆಗೆ ಹೋಗಿದ್ದು ಅಂತ ಜನಗಣತಿ ವರದಿನ ವಿರೋಧಿಸ್ತಾ ಇದ್ದಾರೆ ಕಣ್ರಣ್ಣ. ಅದಕ್ಕೆ ಈಗ ಪ್ರಾಣಿ ಗಣತಿನಲ್ಲಿ ಒಂದು ವಿಶೇಷ ಸಮೀಕ್ಷೆ ಶುರುವಾಗಿದೆ. ಇವರೆಲ್ಲ ಸಿಬ್ಬಂದಿ ಬಂದು ನಮ್ಮನ್ನು ಗಣತಿ ಮಾಡಬೇಕಾದ್ರೆ ನಾವು ಕಾಡಿಗೆ ಕಾಲಿಟ್ಟಿಲ್ಲ, ಅವರು ಬಂದಾಗ ನಾವು ಬ್ಯಾಟೆಗೆ ಹೋಗಿದ್ವಿ ಅಂತ ಕೆಲವು ಹುಲಿಗಳು ಆಕ್ಷೇಪಣೆ ತೆಗಿಬೋದು. ಏನಂತೀನಣ್ಣ? ಹ್ಞೂ ಕಣಣ್ಣ, ಸಮೀಕ್ಷೆಯಲ್ಲಿ ಕಾಡಿನ ಹುಲಿಗಳು ಅಷ್ಟೇ ಸೇರವೆ, ನಾಡಿನ ಹುಲಿಗಳನ್ನು ಕೈ ಬಿಟ್ಟಿರೋದು ದೊಡ್ಡ ಲೋಪ ಅಲ್ವೇನಣ್ಣ? ಕರೆಕ್ಟಾಗಿ ಹೇಳ್ದೆ ನೋಡು. ಶಿಕಾರಿಪುರದ ರಾಜ ಹುಲಿ, ವಿಜಯಪುರದ ಹಿಂದೂ ಹುಲಿ, ಮೈಸೂರಿನ ಟಿಪ್ಪು ಹುಲಿ ತಮಗಾದ ಅನ್ಯಾಯ ಸಹಿಸೋದಿಲ್ಲ, ಬೀದಿಗಿಳಿದು ಪ್ರತಿಭಟಿಸ್ತೀವಿ ಅಂತ ಹುಲಿಯನ್ಗೆ ಅಭಿಮಾನಿಗಳು ಹೇಳವ್ರೆ ಕಲೆ. ಕೆಲವು ಹುಲಿಗಳು ಸಂರಕ್ಷಿತ ಪ್ರದೇಶದಿಂದ ಬೇರೆಡೆ ವಲಸೆ ಹೋಗಲು ಯತ್ನಿಸ್ತಾವಂತೆ ಕಣಲೈ. ಆ ತಂಡದ ನೇತೃತ್ವವನ್ನು ಹಿಂದೂ ಹುಲಿ ವಹಿಸೈತೆ ಅನ್ನೋ ಸುದ್ದಿಯೂ ಬಂದದೆ. ಇವೆಲ್ಲ ಬಿಡ್ರಪ್ಪ, ಇವೆಲ್ಲ ಹಳೆ ಹುಲಿಗಳು ಅಷ್ಟಾಗಿ ಗರ್ಜಿಸೋದಕ್ಕೆ ಆಗೋದಿಲ್ಲ ಕಣ. ಬೆಳಗಾವಿಯ ತಾಜಾ ಹುಲಿ ತುಂಬ ಜಾಗೃತವಾಗಿದೆ ಕಣೋ. ಈ ಹುಲಿ ದೆಹಲಿಯಲ್ಲಿ ಸುತ್ತಾಡ್ತಾ ಹೊಂಚಾಗ್ತೈತಂತೆ. ಹೊಳೆ ನರಸೀಪುರದ ಹುಲಿ ಜೊತೆಗಿನ ಸಲ್ಲಾಪದ ಮಾಹಿತಿನೂ ಸಹ ಇದೆಯಂತೆ ಕಣ್ರಲ್ಲ.
ಹ್ಞೂ ಕಣಣ್ಣ, ತಾಜಾ ಹುಲಿ ಸುಮ್ಮನೆ ಆರ್ ಎ ಸಿ ಟಿಕೆಟ್ ಇಟ್ಕೊಂಡು ಓಡಾಡೋ ಪೈಕಿ ಅಲ್ಲ. ಕನಕಪುರಕ್ಕೋ ವರುಣಕ್ಕೋ ಟಿಕೆಟ್ ಕನ್ಫರ್ಮ್ ಆದಮೇಲೆ ರೈಲ್ ಹತ್ತೋದು ಅಂತ ಹೇಳ್ತೈತಂತೆ ಕಣಣ್ಣ. ಹ್ಞೂ ಕಣ್ಲ, ಹುಲಿಗಳೆಲ್ಲ ಹಿಂಗೆ ಕಣ್ಲ, ಗರ್ಜಿಸ್ತಾನೆ ಇರ್ತವೆ. ಅವರು ಯಾವ ಕಡೆ ಗರ್ಜಿಸಿ ಎಲ್ಲಿ ಯಾವ ಕಡೆ ಹೋಯ್ತಾರೆ ಅಂತ ಅನ್ನೋದೇ ಅನುಮಾನಾಸ್ಪದವಾಗದೆ ಕಣ್ಲ, ಅನುಮಾನಾಸ್ಪದವಾಗದೆ. ಕೇಳಿದ್ದಕ್ಕೆ ಧನ್ಯವಾದಗಳು. ಕೇಳಿ ಕೇಳಿಸಿ, ಸಮಾನ ಮನಸ್ಕರಿಗೆ ಇದನ್ನು ಕಳಿಸಿ. ಇದೊಂದು ನಗೆಗುಳಿಗೆ, ನಕ್ಕು ಮರೆಯಲು ಮಾತ್ರ. ನಮಸ್ಕಾರ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.